ಗುಡಿಬಂಡೆ ತಾಲೂಕಿನಲ್ಲಿ ವಿದ್ಯುತ್ ಬೆಸ್ಕಾಂ ಇಲಾಖೆಯು ವಿದ್ಯುತ್ ಸರಬರಾಜು ಮಾಡುವ ಟ್ರಾನ್ಸ್ಫಾರ್ಮರ್ಗಳ ನಿರ್ವಹಣೆ ಸರಿಯಾಗಿ ಮಾಡದಿರೋದು ಬೆಳಕಿಗೆ ಬಂದಿದೆ. ಗುಡಿಬಂಡೆ ಗ್ರಾಮೀಣ ಭಾಗದಲ್ಲಿ ಟ್ರಾನ್ಸ್ಫಾರ್ಮರ್ಗಳ ನಿರ್ವಹಣೆ ಸಾಕಷ್ಟು ಕುಂಠಿತಗೊಂಡಿದೆ ಅನ್ನೋ ಆರೋಪಗಳು ಕೂಡ ಕೇಳಿಬಂದಿವೆ. ಇನ್ನು ಈ ಸಂಬಂಧ ಮಾತನಾಡಿರೋ ಕೆಡಿಎಸ್ಎಸ್ ತಾಲೂಕು ನಗರ ಘಟಕದ ಸಂಚಾಲಕ ಲಕ್ಷ್ಮೀನಾರಾಯಣ್, ಶಾಲೆಗಳು, ಆಸ್ಪತ್ರೆಗಳು ಹಾಗೂ ಸಾರ್ವಜನಿಕರು ಓಡಾಟ ನಡೆಸುವ ಸ್ಥಳಗಳಲ್ಲಿ ಅಳವಡಿಸಿರೋ ಟ್ರಾನ್ಸ್ಫಾರ್ಮರ್ಗಳಿಗೆ ಸುರಕ್ಷಿತ ಬೇಲಿಗಳನ್ನು ಕೂಡ ಹಾಕಿಲ್ಲ ಅಂತ ಆಕ್ರೋಶ ವ್ಯಕ್ತಪಡಿಸಿದರು. ಇದೇ ವೇಳೆ ಟ್ರಾನ್ಸ್ಫಾರ್ಮರ್ಗಳ ನಿರ್ವಹಣೆ ಬಗ್ಗೆ ಪ್ರಶ್ನಿಸಿದವರಿಗೆ ಬೆಸ್ಕಾಂ ಇಲಾಖೆ ಸಹಾಯ ಕಾರ್ಯದರ್ಶಿ ಬಾಬು, ನಾನು ಇದಕ್ಕೆ ಉತ್ತರ ಕೊಡಲ್ಲ ಎಂಬುದಾಗಿ ಉಡಾಫೆ ಉತ್ತರ ನೀಡಿದ್ದಾರೆ ಅಂತ ತಿಳಿದು ಬಂದಿದೆ.
ಸೊ ನನ್ನ ವೃತ್ತಿ ಏನು ಸಮಾಜ ಸೇವೆ ಮಾಡೋಂಥದ್ದು ನನ್ನ ವೃತ್ತಿ. ಸೊ ನಾನು ಏನು ಕನ್ನಡ ದಲಿತ ಸಂಘರ್ಷ ಸಮಿತಿ ಸಂಘಟನೆಯಲ್ಲಿ ತೊಡಗಿಸ್ಕೊಂಡು ಪಟ್ಟಣ ವ್ಯಾಪ್ತಿ ಮತ್ತು ತಾಲೂಕು ವ್ಯಾಪ್ತಿಯಲ್ಲಿ ಏನೇ ಸಮಸ್ಯೆಗಳಿದ್ರೂ ಕೂಡ ಅದರ ಬಗ್ಗೆ ಬಗೆಹರಿಸುವಂಥದ್ದೇ ನನ್ನ ಸಾಮಾಜಿಕ ಕಳಕಳಿ. ಸರ್, ಈಗ ಏನೂ ಇಲ್ಲ, ನಮ್ಮ ಗುಡಿಬಂಡೆ ಪಟ್ಟಣ ವ್ಯಾಪ್ತಿಯಲ್ಲಿ ಎಲ್ಲೇ ಆಗಿರಲಿ ಏನೋ ಈ ಟ್ರಾನ್ಸ್ಫಾರ್ಮರ್ಗಳು ಅಳವಡಿಸಿರ್ತಾರೆ ಮತ್ತು ಕಂಬಗಳು ಅಳವಡಿಸಿರ್ತಾರೆ. ಆ ಟ್ರಾನ್ಸ್ಫಾರ್ಮರ್ಗಳಿಗೆ ಯಾವುದೇ ರೀತಿ ಸೇಫ್ಟಿ ಇಲ್ಲದೆ ಹಂಗೆ ಬಿಟ್ಟಿರ್ತಾರೆ ಮತ್ತು ಕಂಬಗಳಿಗೂ ಅಷ್ಟೇ ಯಾವುದೇ ರೀತಿ ಸೇಫ್ಟಿ ಇಲ್ಲದೆ ಹಂಗೆ ಬಿಟ್ಟಿರ್ತಾರೆ. ಈ ಟ್ರಾನ್ಸ್ಫಾರ್ಮರ್ಗಳಿಗೆ ಅಲ್ಲಲ್ಲಿ ಏನೋ ಬೆಳ್ಳಿ ಇದು ಬಳ್ಳಿ ಬಳ್ಳಿ ಅಂಬಿಕೊಂಡು ಅದು ಕಂಬಗಳಿಗೆಲ್ಲ ಏರ್ಕೊಂಡು ಎಲ್ಲ ಇರ್ತವೆ. ಪಾಪ ಹುಡುಗರಿಗೆ, ಪಾಪ ಮಕ್ಕಳಿಗೆ, ಹೆಂಗಸರುಗಳಿಗೆ ಇವೆಲ್ಲ ಗೊತ್ತಾಗಲ್ಲ, ರಸ್ತೆ ಪಕ್ಕದಲ್ಲೇ ಇರ್ತವೆ. ಸೊ ಅದಕ್ಕೆ ಈ ಏನೋ ಬೆಸ್ಕಾಂ ಅಧಿಕಾರಿಗಳು ನಿರ್ಲಕ್ಷ್ಯತೆಯಿಂದ ಅದಕ್ಕೆ ಯಾವುದೇ ರೀತಿ ಸೇಫ್ಟಿ ಕೊಡದೆ ಅದನ್ನು ಹಂಗೆ ಬಿಟ್ಟಿರ್ತಾರೆ. ಪಾಪ ಬಳ್ಳಿ ಹಬ್ಕೊಂಡಿರೋದು ಪಾಪ ಕೆಲವರಿಗೆ ಗೊತ್ತಾಗಲ್ಲ. ಸೊ ಹಾಗಾಗಿ ಅದನ್ನು ಸರಿಪಡಿಸದೆ ಹಂಗೆ ಬಿಟ್ಟಿರ್ತಾರೆ. ಪಾಪ ಜನರಿಗೆ ಏನಾದರೂ ಸಮಸ್ಯೆ ಆದರೆ ಅದ್ರ ಬಗ್ಗೆ ಯಾರು ಕೇರ್ ತೊಗೊಳ್ಳಿ, ಬೆಸ್ಕಾಂ ಅವ್ರು ಕೇರ್ ತೊಗೊಳ್ಳದೆ ಅದನ್ನು ಹಂಗೆ ಬಿಟ್ಟಿರ್ತಾರೆ. ಅದೇನಾದರೂ ಸಮಸ್ಯೆ ಆದರೆ ಯಾರು ಪಾಪ ಹೊಣೆ? ಪ್ರಾಣಹಾನಿ ಆಗುತ್ತೆ. ಸೊ ಇದಕ್ಕೆಲ್ಲ ಯಾರು ಹೊಣೆ? ಅದಕ್ಕೆ ಬೆಸ್ಕಾಂ ಅಧಿಕಾರಿಗಳು ಕೂಡಲೇ ಈ ಬಗ್ಗೆ ಎಚ್ಚೆತ್ಕೊಂಡು ಏನು ಅಲ್ಲಿ ಚೋಳಶೆಟ್ಟಹಳ್ಳಿ ಕಡೆ ಹೋಗ್ತಿದ್ದೆ, ಅಲ್ಲಿ ಇಂದಿರಾ ಗಾಂಧಿ ವಸತಿ ಶಾಲೆ ಅಂತಿದೆ, ಅದ್ರ ಪಕ್ಕದಲ್ಲೇ ಹಾಸ್ಟೆಲ್ ಪಕ್ಕದಲ್ಲೇ ಒಂದು ಏನು ಇದಿದೆ, ಏನು ಟ್ರಾನ್ಸ್ಫಾರ್ಮರ್. ಆ ಟ್ರಾನ್ಸ್ಫಾರ್ಮರ್ಗೆ ಬೆಳ್ಳಿ ಕಳ್ಳಿ ಬೆಳ್ಳಿ ಎಲ್ಲ ಹಬ್ಕೊಂಡು ಅದು ಮೇಲೆವರೆಗೂ ಹೋಗ್ಬಿಟ್ಟಿದೆ. ನಾನು ಅದ್ರ ಬಗ್ಗೆ ಮೊನ್ನೆ ಏನು ಬೆಸ್ಕಾಂಗೆ ಕಂಪ್ಲೇಂಟ್ ಕೊಡಬೇಕು ಅಂದ್ಕೊಂಡಿದ್ದೆ. ಮತ್ತು ಮೊನ್ನೆ ಇವ್ರು ಯಾರು ಇದು ಇವರು ಕಂಪನಿ ನಮ್ಮ ಬೆಸ್ಕಾಂ ಅವರು ಏನೋ ಪ್ರೊಟೆಸ್ಟ್ ಮಾಡ್ತಾ ಇದ್ದಾರೆ ರಸ್ತೆಯಲ್ಲಿ. ಸೊ ಅದ್ರ ಬಗ್ಗೆ ನಾನು ನೋಡಿದೆ. ಆಮೇಲೆ ಈಗ ನೋಡಿದೆ ಅದು ಹಂಗೆ ಬಿಟ್ಟಿದ್ದಾರೆ. ಸೊ ಇದ್ರ ಬಗ್ಗೆ ಗುಡಿಬಂಡೆ ತಾಲೂಕಿನ ವ್ಯಾಪ್ತಿಯಲ್ಲಿ ಎಲ್ಲಿ ಬಂದರೂ ಕೂಡ ಇದ್ರ ಬಗ್ಗೆ ಎಚ್ಚೆತ್ಕೊಂಡು ಕೂಡಲೇ ಅದನ್ನು ಕೂಡ ಸರಿಪಡಿಸಿ ಪಟ್ಟಣ ತಾಲೂಕು ವ್ಯಾಪ್ತಿಯಲ್ಲಿ ಏನೇ ಇದ್ರೂ ಕೂಡ ಈ ಥರವು ಸೇಫ್ಟಿ ತಗೊಂಡು ಸಾರ್ವಜನಿಕರಿಗೆ, ಗುಡಿಬಂಡೆ ತಾಲೂಕಿನ ಜನತೆಗೆ ಸೊ ವಿದ್ಯುತ್ ಶಕ್ತಿ ಆಗದಂಥ ಅವಘಡಗಳನ್ನು ತಪ್ಪಿಸಿ ಈ ರೀತಿ ಅನುಕೂಲ ಮಾಡಿಕೊಡ್ಬೇಕಾಗಿ ತಮ್ಮಲ್ಲಿ ಕೇಳ್ತಾ ಇದ್ದೀವಿ.